ಬೋಧಿಸತ್ವ ಬುದ್ಧ ಫೌಂಡೇಶನ್ ರಿಜಿಸ್ಟರ್ಡ್ ಉಡುಪಿ ಜಿಲ್ಲೆ, ಬೋಧಿಸತ್ವ ಬುದ್ಧ ವಿಹಾರ ಹಾವಂಜೆ ಮತ್ತು karnataka ದಲಿತ ಸಂಘರ್ಷ ಸಮಿತಿ ಭೀಮವಾದ ಉಡುಪಿ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ 2569ನೇ ಬುದ್ಧ ಜಯಂತಿಯ ಪ್ರಯುಕ್ತ ಉಡುಪಿ ಜಿಲ್ಲಾ ಆಸ್ಪತ್ರೆ ಅಜ್ಜರ್ಕಾಡು ಇಲ್ಲಿನ ಎಲ್ಲ 150 ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಟ್ರಸ್ಟ್ನ ಇಂತಹ ಅರ್ಥಪೂರ್ಣವಾದ ಸಾಮಾಜಿಕ ಕಾರ್ಯವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಸರ್ಜನ್ ಡಾಕ್ಟರ್ ಅಶೋಕ್ ಎಚ್ ಮತ್ತು ವಾಸುದೇವ ಎಸ್ ಅವರು ಫೌಂಡೇಶನ್ ಈ ಕಾರ್ಯವನ್ನು ಶ್ಲಾಘಿಸಿ ಉಡುಪಿ ಜಿಲ್ಲೆಯ ಬೋಧಿಸತ್ವ ಬುದ್ಧ ಫೌಂಡೇಶನ್ ಇಂತಹ ನೂರಾರು ಕಾರ್ಯಕ್ರಮಗಳನ್ನು ಮಾಡುವಂತಾಗಲಿ ಎಂದು ಆಶಿಸಿದರು.
ಸಪ್ತಾಹ ಕಾರ್ಯಕ್ರಮ ಇದು ಪೂರೈಸಿ ಇವತ್ತು ಬುದ್ಧ ಪೂರ್ಣಿಮೆಯನ್ನು ಬಹಳ ಅರ್ಥವತ್ತಾಗಿ ಆಚರಿಸುವಂತ ವೇದಿಕೆಯಲ್ಲಿರುವಂತ ಬುದ್ಧನನ್ನು ನಾವು ಪರಿಚಯಿಸುವಂತ ಕಾರ್ಯಕ್ರಮ ಮನೆ ಮನೆಗೆ ಬುದ್ಧನಡೆಗೆ ಅಂತ ಹೇಳಿ ನಾವು ಕಾರ್ಯಕ್ರಮವನ್ನು ಹಾಕಿಕೊಂಡು 7 ದಿನ 7 ಕಡೆಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಅಪ್ಪಿಕೊಂಡಿವೆ. ಆದ್ರೆ ನಮ್ಮ ದೇಶದಲ್ಲಿ ಇವರ ಬಗ್ಗೆ, ಯಾಕಂದ್ರೆ ಹುಟ್ಟಿದ್ದು ಭಾರತದಲ್ಲಿ, ಯಾರು ಬುದ್ಧರು ನಮ್ಮ ಭಾರತದಲ್ಲೇ ಹುಟ್ಟಿದ್ದಾರೆ, ಭಾರತದಲ್ಲೇ ಅವರು ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ. ಆದ್ರೆ ಇದು ವಿಶ್ವದಾದ್ಯಂತ ಹೆಚ್ಚಿನ ರಾಷ್ಟ್ರಗಳು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಅನುಸರಿಸ್ತಾ ಇದೆ. ಆದ್ರೆ ಭಾರತದಲ್ಲಿ ಬೌದ್ಧ ಧರ್ಮ ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಅಂದ್ರೆ ಒಂದು ಕಾಲದಲ್ಲಿ ಉಚ್ಚರಾಯ ಸ್ಥಿತಿಯಲ್ಲಿತ್ತು. ಸಾಮ್ರಾಟ ಅಶೋಕನ ಕಾಲದಲ್ಲಿ ಉಚ್ಚರಾಯ ಸ್ಥಿತಿಯಲ್ಲಿದ್ದಂತ ಬೌದ್ಧ ಧರ್ಮ ಈಗ ಶಂಭು ಸುವರ್ಣರವರ ಮನೆಯಲ್ಲೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ದಿನಾಂಕ 5ನೇ ತಾರೀಕು ಶಂಭು ಸುವರ್ಣರವರ ಮನೆಯಲ್ಲಿ ಬಹಳ ಒಂದು ಅದ್ಭುತವಾದಂತ ಕಾರ್ಯಕ್ರಮ. ಸುಮಾರು ಒಂದು 50 ಜನಕ್ಕಿಂತ ಮೇಲ್ಪಟ್ಟು ಅಲ್ಲಿ ಎಲ್ಲ. ಎರಡನೇ ದಿನ ನಮ್ಮ ಹಿರಿಯ ಉಪಾಸಕರಂತ ಗೋಪಾಲ್ರು ಹಾಗೂ ಅವರ ಶ್ರೀಮತಿ ವಸಂತಿಯವರ ಒಂದು ಆತಿಥ್ಯದಲ್ಲಿ ಅವತ್ತು ಶಿವಪುರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಒಳ್ಳೆ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಅಲ್ಲಿ ನಾವು ಮಾಡಿದೆವು. ಕಾರ್ಯಕ್ರಮ 50ಕ್ಕಿಂತ ಮೇಲ್ಪಟ್ಟು ಸಂಖ್ಯೆಯಲ್ಲಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳಿದ್ರು. ಅವರಿಗೆಲ್ಲ ಭಗವಾನ್ ಬುದ್ಧರ ಬಗ್ಗೆ ಮತ್ತು ಬಾಬಾ ಸಾಹೇಬರ ಬಗ್ಗೆ ಅರಿವು ಮೂಡಿಸಿ.